ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. arivu ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಹಿಂದಿನ ಒಂದು ಸಂಚಿಕೆಯಲ್ಲಿ ಬಸವಣ್ಣನವರ ಗುರು ಯಾರು ಎನ್ನುವ ಒಂದು ಚಿಂತನೆಯನ್ನು ಮಾಡಿದ್ದೀವಲ್ಲ, ಆ ಚಿಂತನೆಗೆ ತಾವೆಲ್ಲರೂ ಕೂಡ ಮನತುಂಬಿ ಹಾರೈಸಿದ್ದೀರಿ. ಅನಂತ ಧನ್ಯವಾದಗಳು. ಮತ್ತೆ ಕೆಲವರು ಅದರಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದರು. ಬಾಲಕ ಬಸವರಸ ಮನೆಯನ್ನು ಬಿಟ್ಟು ಬಂದಾಗ, ಎಳೆಯ ಪ್ರಾಯದಲ್ಲಿ ಮನೆಯನ್ನು ಬಿಟ್ಟು ಬಂದಾಗ ಅವರಿಗೆ ಶೈವಗುರು ಜಾತವೇದ ಮುನಿಗಳು ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದು ಸುಳ್ಳ, ಅವರು ವೇದ ಉಪನಿಷತ್ತುಗಳನ್ನು ಅಲ್ಲಿ ಕಲಿತದ್ದು ಸುಳ್ಳ ಅಂತಕ್ಕಂಥ ವಿಚಾರವನ್ನು, ಅವರಿಗೆ ಗುರು ಇರಲಿಲ್ಲವ, ಗುರು ಇಲ್ಲದೆ ಹೇಗೆ ಒಬ್ಬ ವ್ಯಕ್ತಿ ಅಷ್ಟು ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಸಾಧ್ಯ ಅಂತಕ್ಕಂಥ ತಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಎತ್ತಿದ್ರು. ಅವರ ಪ್ರಶ್ನೆ, ಅನಿಸಿಕೆ, ಅಭಿಪ್ರಾಯಗಳನ್ನು ಅತ್ಯಂತ ಗೌರವದಿಂದ ಸ್ವೀಕಾರ ಮಾಡ್ತಾ ಅದಕ್ಕೆ ಸ್ಪಷ್ಟನೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಅವರ ಎಲ್ಲರೂ ಹೇಳಿರೋ ಹಾಗೆ ಬಸವಣ್ಣನವರು ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ತಮ್ಮ ಮನೆಯನ್ನು ಬಿಟ್ಟು ಬರ್ತಾ ಇದ್ದಾರೆ. ಮನೆ ಬಿಟ್ಟು ಬರಲಿಕ್ಕೆ ಕಾರಣ ಅಲ್ಲಿ ಅಂದಿನ ಸಮಾಜದಲ್ಲಿ ನೆಲೆಗೊಂಡಿದ್ದಂಥ ಧಾರ್ಮಿಕ, ಸಾಮಾಜಿಕ, ಕೌಟುಂಬಿಕ ಅಸಮಾನತೆಗಳು. ಈ ಅಸಮಾನತೆಗಳಿಂದ ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ಮಹಾಪ್ರಜ್ಞೆಯನ್ನು ಹೊಂದಿ ಅದರ ಒಂದು ನೋವುಗಳನ್ನು ಅರಿತಂಥ ಬಾಲಕ ಬಸವರಸ ಮನೆಯನ್ನು ಬಿಟ್ಟು ಕಪ್ಪಡಿ ಸಂಗಮಕ್ಕೆ ಬಂದಾಗ ಅಲ್ಲಿ ಆಶ್ರಯವಾಗಿ ಸಿಕ್ಕಿದ್ದು ಶೈವ ದೇಗುಲ. ಅದು ಕಪ್ಪಡಿ ಸಂಗಮನಾಥನ ದೇಗುಲ. ಅಲ್ಲಿ ಅರ್ಚಕರಾಗಿ ಸೇವೆಯನ್ನು ಮಾಡ್ತಾ ಅಲ್ಲೇ ತಮ್ಮ ಶಿಕ್ಷಣವನ್ನು ಆರಂಭಿಸ್ತಾರೆ. ಶಿಕ್ಷಣ ಅಲ್ಲಿ ಶೈವ ಗುರುಕುಲ ಇತ್ತು ಅಂತ ಹೇಳಿ ನಾವೆಲ್ಲ ಕೇಳ್ಪಟ್ಟಿದ್ದೀವಿ. ಅಂದಿನ ಕಾಲದ ಪ್ರಸಿದ್ಧ ಶೈವ ದೇಗುಲ ಇತ್ತು ಅಂತ ಅಲ್ಲಿ. ಅದಕ್ಕೆ ಮುಖ್ಯಸ್ಥರಾಗಿ ಜಾತವೇದರು ಅಂತಕ್ಕಂಥ ಗುರುಗಳಿದ್ದರು. ಜಾತವೇದ ಮುನಿಗಳು ಅಂತ ಕರೀತಾರೆ. ಜಾತವೇದರು ಅಲ್ಲಿ ಗುರುಗಳಾಗಿದ್ದರು, ಮುಖ್ಯಸ್ಥರಾಗಿದ್ದರು. ಅವರ ಸಮ್ಮುಖದಲ್ಲಿ ಬಸವಣ್ಣನವರು ಕೂಡ ವಿದ್ಯಾಭ್ಯಾಸವನ್ನು ಮಾಡಿದರು ಅಂತ ನಾವು ಕೇಳ್ಪಟ್ಟಿದ್ದೇವೆ. ಆದರೆ ವಚನಗಳಲ್ಲಿ ಜಾತವೇದರ ಹೆಸರು ಎಲ್ಲೂ ಕೂಡ ಉಲ್ಲೇಖ ಬರೋದಿಲ್ಲ. ಹೀಗಿರಬೇಕಾದ್ರೆ ಬಸವಣ್ಣನವರು ತಾವೆಲ್ಲ ಹೇಳಿರೋ ಹಾಗೆ ಅಲ್ಲಿ ಆರಂಭಿಕ ತಮ್ಮ 8ನೇ ವಯಸ್ಸಿನಿಂದ 20-21ನೇ ವಯಸ್ಸಿನವರೆಗೂ ಕೂಡ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ವೇದ, ಪುರಾಣ, ಉಪನಿಷತ್ತುಗಳು, ಆಮೇಲೆ ಇನ್ನೇನು ಕಲಿತಾರೆ ಅಂತಂದರೆ ಪುರಾಣಗಳು, ಆಗಮಗಳು, ಶ್ರುತಿ, ಸ್ಮೃತಿ, ನಿಘಂಟು, ತರ್ಕ, ವ್ಯಾಕರಣ ಅಂದು ಅಲ್ಲಿ ಯಾವ್ಯಾವುದು ಓದಲಿಕ್ಕೆ ಅವತ್ತು ಅಧ್ಯಯನ ಮಾಡಲಿಕ್ಕೆ ಅವಕಾಶ ಇತ್ತೋ, ಏನೇನು ಹಿಂದಿನ ಒಂದು ಪರಂಪರೆಗಳಿತ್ತೋ ಎಲ್ಲ ವಿಚಾರಗಳನ್ನು ಅತ್ಯಂತ ಆಳವಾಗಿ ಕೂಲಂಕುಷವಾಗಿ ಅಧ್ಯಯನವನ್ನು ಮಾಡ್ತಾರೆ. ಹೀಗೆ ಅಧ್ಯಯನ ಮಾಡ್ತಾ ಮಾಡ್ತಾ ಅವರ ಮನಸ್ಸಿನಲ್ಲಿ ಒಂದು ತೊಳಲಾಟ ವೇದ್ಯ ಆಗ್ತಾ ಇರುತ್ತೆ. ಏನು ಅಂತಂದರೆ, basavanna ತಾವು ಬೆಳೆದಂತೆ ಬಾಲಕ ಬಸವರಸ ಬೆಳೀತಾ ಹೋದಂತೆ ಅವರ ಪ್ರಜ್ಞೆಯ ವಿಕಾಸ ಇನ್ನೂ ಬೆಳೀತಾ ಹೋಗುತ್ತೆ. ಆರಂಭದಲ್ಲೇ ಅಷ್ಟಿತ್ತು, ಮತ್ತು ಇನ್ನು ಇಷ್ಟು ಹೊತ್ತಿಗೆ 20-21ನೇ ವಯಸ್ಸೊತ್ತಿಗೆ ಅಂದರೆ ಅದು ಬಹಳ ಹೆಮ್ಮರವಾಗಿ ಅವರ ವಿಚಾರಗಳು ಬೆಳೆದಿದ್ದು, ಅವರ ಸಮಸ್ಯೆಗಳು ಕೂಡ ಬೆಳೆದಿದ್ದು. ಸಮಸ್ಯೆಗಳು ಅಂತಂದರೆ ಸಾಮಾಜಿಕ ಸಮಸ್ಯೆಗಳು, ಅವರು ನೋಡಿದ ದೃಷ್ಟಿಕೋನ ಅವು ಬಹಳ ಬೆಳೆದಿದ್ದು. ಅಂದರೆ ಇಲ್ಲಿ ಏನಪ್ಪ ಈ ಸಮಾಜದಲ್ಲಿ ಇಷ್ಟೊಂದೆಲ್ಲ ವ್ಯತ್ಯಾಸಗಳಿದೆಯಲ್ಲ, ಒಬ್ಬ ಮೇಲು ಹುಟ್ಟಿನಿಂದಲೇ ಮೇಲು, ಒಬ್ಬ ಹುಟ್ಟಿನಿಂದಲೇ ಕೀಳು, ಹುಟ್ಟಿನಿಂದಲೇ ಒಬ್ಬ ಸಿರಿವಂತ ಒಬ್ಬ ಬಡವ. ಅಂದರೆ ಶ್ರೀಮಂತನ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಅವನು ಶ್ರೀಮಂತ, ಬಡವನ ಹೊಟ್ಟೆಯಲ್ಲಿ ಹೋದರೆ ಅವ್ನು ಬಡವನಾಗೆ ಒದ್ದಾಡಬೇಕಲ್ಲ. ಹೀಗೆ ಹುಟ್ಟಿನಿಂದಲೇ ಮೇಲು ಕೀಳು, ಬಡತನ ಸಿರಿತನ, ಗಂಡು ಹೆಣ್ಣು, ತಮ್ಮದಲ್ಲದ ತಪ್ಪಿನಿಂದ ಗಂಡಾಗಿ ಹುಟ್ಟಬೇಕು ಅಂತ ಯಾರು ಕೇಳ್ಕೊಂಡು ಬಂದಿರಲ್ಲ, ಹೆಣ್ಣಾಗಿ ಹುಟ್ಟಬೇಕು ಅಂತ ಯಾರು ಕೇಳ್ಕೊಂಡು ಬಂದಿರಲ್ಲ. ಇವೆಲ್ಲ ನಿಸರ್ಗ ನಿರ್ಮಿತ. ಆದರೆ ಇಲ್ಲಿಗೆ ಬಂದ ಮೇಲೆ ಇಷ್ಟೆಲ್ಲ ಅಸಮಾನತೆಗಳಿದ್ದಾವಲ್ಲ, ಯಾಕೆ, ಇದಕ್ಕೇನಾದರೂ ಒಂದು ಪರಿಹಾರವನ್ನು ನೋಡಬೇಕಲ್ಲ ಅಂತ ಗುರು basavanna ಬಾಲಕ ಬಸವರಸ ಬೆಳೀತಾ ಬೆಳೀತಾ ಅಲ್ಲಿ ನೋಡ್ತಾ ಸಂಗಮನಾಥನನ್ನು ಪೂಜೆ ಮಾಡ್ತಾ ಇರಬೇಕಾದ್ರೆ ಅವ್ರಿಗೆ ಅನಿಸುತ್ತೆ, ನಾನು ಸಂಗಮನಾಥನ ಗರ್ಭಗುಡಿಯಲ್ಲಿ ನಿಂತು ಪೂಜೆ ಮಾಡ್ತಾ ಇದ್ದೇನೆ ಸ್ಥಾವರಲಿಂಗವನ್ನು. ಈ ಗುಡಿ ಗರ್ಭಗುಡಿಗೆ ಎಷ್ಟು ಜನಕ್ಕೆ ಪ್ರವೇಶ ಇದೆ? ನನಗೆ ಪ್ರವೇಶ ಇದೆ. ಯಾಕೆ ಅಂದರೆ ಇಲ್ಲಿ ನನ್ನ ಹುಟ್ಟಿನ ಒಂದು ಅರ್ಹತೆ. ಈ ಅರ್ಹತೆ ಇಲ್ಲದೇ ಇರತಕ್ಕಂಥವರಿಗೆ ಎಷ್ಟು ಜನಕ್ಕೆ ಇಲ್ಲಿ ಬರಲಿಕ್ಕೆ ಸಾಧ್ಯ? ಯಾರಿಗೂ ಕೂಡ ಅವಕಾಶ ಇಲ್ವಲ್ಲ. ಮಹಿಳೆಯರಿಗೆ ಅವಕಾಶ ಇದೆಯಾ? ಇಲ್ಲ. ಅಂತ್ಯಜರಿಗೆ ಅವಕಾಶ ಇದೆಯಾ? ಇಲ್ಲ. ಶೂದ್ರರಿಗೆ ಅವಕಾಶ ಇದೆಯಾ ಈ ದೇವಸ್ಥಾನಕ್ಕೆ ಬರಲಿಕ್ಕೆ, ಗರ್ಭಗುಡಿಗೆ ಬರಲಿಕ್ಕೆ ಅವಕಾಶ ಇಲ್ಲ. ಮತ್ತು ಅವರಿಗೆ ಈ ಧಾರ್ಮಿಕ ವಿಧಿವಿಧಾನಗಳು ಬೇಡವಾ? ಹಲವಾರು ರೀತಿಯಲ್ಲಿ ಯೋಚನೆ ಮಾಡ್ತಾರೆ ಬಸವಣ್ಣನವರು. ಈ ರೀತಿ ಅವರು ಯೋಚನೆ ಮಾಡ್ತಾ ಇರಬೇಕಾದ್ರೆ ಇವೆಲ್ಲವಕ್ಕೂ ಒಂದು ಹಲವಾರು ಸಮಸ್ಯೆಗಳು ನಮ್ಮನ್ನು, ಈ ಸಮಾಜವನ್ನು ಕಾಡ್ತಾ ಇದ್ದಾವೆ. ಈ ಸಮಸ್ಯೆಗಳಿಗೆಲ್ಲ ಒಂದು ಪರಿಹಾರ ರೂಪದಲ್ಲಿ ಏನಾದರೂ ಕೊಡಬೇಕಲ್ಲ ಅಂತ ಅವರು ಯೋಚನೆ ಮಾಡಬೇಕಾದ್ರೆ, ನಾನು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೆ, ಒಂದು ಸೂತ್ರ ಹಲವು ಪರಿಹಾರ ಅಂತ. ಅವರು ಆ ಒಂದು ಸೂತ್ರಕ್ಕೋಸ್ಕರ ಹಲವಾರು ಕಡೆ ಹುಡುಕಾಡಿರ್ತಾರೆ, ಕೇಳಿರ್ತಾರೆ, ಏನೇ ಮಾಡಿದರೂ ಕೂಡ ಪರಿಹಾರ ಸಿಕ್ಕಿರೋದಿಲ್ಲ ಹೊರಗಡೆಯಿಂದ. ಹಾಗೆ ತಮ್ಮಲ್ಲೇ ತಾವು ಅದನ್ನು ಆಳವಾಗಿ ದೀರ್ಘವಾಗಿ ಯೋಚನೆ ಚಿಂತನೆಯನ್ನು ಮಾಡ್ತಾ ಮಾಡ್ತಾ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಸೂಕ್ತ ಪರಿಹಾರವನ್ನು ಕೊಡಬೇಕು. ಅದು ಒಂದೇ ಪರಿಹಾರ, ಒಂದೇ ಸೂಕ್ತ ಉಪಕರಣದಂತೆ ಇರಬೇಕು, ಆದರೆ ಅದು ಹಲವು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಮಾಡ್ತಾ ಇರಬೇಕಾದ್ರೆ ಎಲ್ಲದರ ಮೂಲ ಅವರಿಗೆ ಬಂದದ್ದು ನಂಬಿಕೆ, ದೇವರ ಮೇಲಿನ ನಂಬಿಕೆ. ದೇವರು ಅಂತಕ್ಕಂಥದ್ದು ಅಂದಿನ ಸಮಾಜದಲ್ಲಿ ಅತ್ಯಂತ ಆಳವಾಗಿ, ಇಂದಿನ ಸಮಾಜದಲ್ಲೂ ಕೂಡ ಅಂದಿನ ಸಮಾಜದಲ್ಲಿ ಅತ್ಯಂತ ಆಳವಾಗಿ ಬೇರು ಬಿಟ್ಟಂಥ ನಂಬಿಕೆ. ಆ ದೇವರ ಸುತ್ತ ನಾವು ಏನನ್ನ ತಗೊಂಡು ಬಂದರೂ ಕೂಡ ಅಲ್ಲಿ ಒಂದು ಪ್ರತಿಫಲ ಬಹಳ ಈಸಿಯಾಗಿ ಸರಳವಾಗಿ ಸಿಗುತ್ತೆ. ಹಾಗಾಗಿ ಗುರು ಬಸವಣ್ಣನವರು ಏನು ಮಾಡ್ತಾರೆ ಅಂತಂದರೆ, ದೇವರನ್ನು ಮೂರ್ತೀಕರಿಸಿ ಪೂಜಿಸುವುದರ ಬದಲು ಅದನ್ನು ಬಂದು ಯೋಚನೆ ಮಾಡ್ತಾರೆ. ಇಡೀ ಸೃಷ್ಟಿ ಗೋಲಾಕಾರವಾಗಿರೋದ್ರಿಂದ ದೇವರ ಸ್ವರೂಪವನ್ನು ಗೋಲಾಕಾರದಲ್ಲಿ ಯಾವುದೇ ಪಶು ಪಕ್ಷಿಗಳ ರೂಪದಲ್ಲಿ ಮಾನವರ ರೂಪದಲ್ಲಿ ನಿರ್ಮಿಸದೆ ಅದನ್ನು ಅದೇ ಸೃಷ್ಟಿ ಗೋಳಾಕಾರವಾಗಿದೆ ಅಂದ ಮೇಲೆ ದೇವರ ಸ್ವರೂಪ ಗೋಳಾಕಾರ ಅಂತ ಅಂದುಕೊಂಡು ಅದೇ ರೂಪದಲ್ಲಿ ನಾವು ಚುಳುಕಾಗಿಸಿ, ಅಂದರೆ ಚಿಕ್ಕದಾಗಿಸಿ ನಮ್ಮ ದೇಹದ ಮೇಲೆ ಧರಿಸಿಕೊಂಡರೆ ಆಗ ಈ ಸಂಗಮನಾಥನೂ ಕೂಡ ಆ ಗೋಳಾಕಾರದ ಒಳಗಡೆನೇ ಇರ್ತಾನೆ. ಮತ್ತೊಂದು ಲಿಂಗವೂ ಕೂಡ, ಯಾವುದೋ ಒಂದು ಸ್ಥಾವರ ಲಿಂಗವೂ ಕೂಡ ಅದು ಕೂಡ ಗೋಳಾಕಾರದಲ್ಲೇ ಇರುತ್ತೆ. ಎಲ್ಲವೂ ಕೂಡ ಈ ಸೃಷ್ಟಿಯ ಒಳಗೆ ಇರೋದ್ರಿಂದ ಎಲ್ಲವೂ ಕೂಡ ನಾನು ಕೂಡ ಆ ಗೋಳಾಕಾರದ ಭಾಗವಾಗಿಯೇ ಇರ್ತೀನಿ ಅಂತಕ್ಕಂಥ ವಿಚಾರ ಅವರಿಗೆ ವೇದ್ಯ ಆಗುತ್ತೆ. ಹಾಗಾಗಿ ಅವರು ಇಡೀ ಸೃಷ್ಟಿಯನ್ನು ಚುಳುಕಾಗಿಸಿ ಅಂಗದ ಮೇಲೆ ಕೊಡ್ತಾರೆ. ಹೀಗೆ ಕೊಟ್ಟಾಗ ಇದು ಎಲ್ಲಿಂದ ಬಂತು? ಇದು ishtalinga ದ ಆವಿಷ್ಕಾರ. ಈ ishtalinga ವನ್ನು ಆವಿಷ್ಕರಿಸಿದವರು ಯಾರು ಅಂತಂದರೆ ಗುರು ಬಸವಣ್ಣನವರು. ಅದು ಹೇಗೆ ವೇದ್ಯ ಆಗುತ್ತೆ, ನಮಗೆ ಹೇಗೆ ಗೊತ್ತಾಗಬೇಕು ಗುರು ಬಸವಣ್ಣನವರೇ ಇದರ ಆವಿಷ್ಕಾರವನ್ನು ಮಾಡಿದರು ಅಂತೇಳಿ ಅಂತಂದರೆ, ಗುರು ಬಸವಣ್ಣನವರ ಒಂದು ವಚನ ಹೀಗಿದೆ: ಕಾಣಬಾರದ ವಸ್ತು ಕೈಗೆ ಸಾರಿತ್ತಯ್ಯ. ಅವರು ishtalinga ವನ್ನು ಒಂದು ಸ್ಫುರಣ ಆಯಿತು, ಅಂತರಂಗದ ಸ್ಫುರಣ ಆಯಿತು. ಆ ವಿಚಾರವನ್ನು ಯೋಚನೆ ಮಾಡ್ತಾ ಮಾಡ್ತಾ ಯಾವ ರೀತಿ ನಾನು ಸಮಸ್ಯೆಗೆ ಪರಿಹಾರವನ್ನು ಕೊಡ್ಬೋದು ಅಂತ ಯೋಚನೆ ಮಾಡಬೇಕಾದ್ರೆ ಅವರಿಗೆ ಅಂತರಂಗದಲ್ಲಿ ಸ್ಫುರಣ ಆಯಿತು. ishtalinga ದ ಸ್ಫುರಣ ಅಂತಂದರೆ ಈ ರೀತಿಯಲ್ಲಿ ಮಾಡಿಕೊಡಬೇಕು ಅಂತ ಒಂದು ಸಮಸ್ಯೆಗೆ ಸಮಾಧಾನ ಸಿಕ್ತು, ಪರಿಹಾರ ಸಿಕ್ತು. ಆ ಪರಿಹಾರ ಸಿಕ್ಕ ನಂತರ ಅವರಿಗೆ ಖುಷಿ ಆಗ್ತಾಯಿದೆ, ಅತೀವ ಆನಂದ ಆಗ್ತಾಯಿದೆ. ಹೇಳ್ತಾರೆ, ಕಾಣಬಾರದ ವಸ್ತು ಕೈಗೆ ಸಾರಿತ್ತಯ್ಯ, ಆನಂದದಿಂದ ಆಡುವೆ ಹಾಡುವೆನಯ್ಯ, ಎನ್ನ ಕಣ್ಣ ತುಂಬಿ ನೋಡುವೆ, ಎನ್ನ ಮನ ಒಲಿದು ಭಕ್ತಿಯ ಮಾಡುವೆ, ಕೂಡಲ ಸಂಗಯ್ಯ ನಿನಗೆ. ಇದು ನನ್ನ ಅಂತರಂಗದಲ್ಲಿ ವೇದ್ಯ ಆಯಿತು ಅಂತ ಗುರು ಬಸವಣ್ಣನವರು ಹೇಳ್ಕೊತಾ ಇದ್ದಾರೆ. ಕಾಣಬಾರದ ವಸ್ತು ಕೈಗೆ ಸಾರಿತ್ತೆ. ಕಾಣಬಾರದ ವಸ್ತು ಅಂದರೆ ಯಾಕೆ ಹೇಳ್ತಾ ಇದ್ದಾರೆ? ಅದುವರೆಗೆ ಮೊದಲೇ ಇದ್ದಿದ್ರೆ ಅದು ಕಾಣಬಾರದ ವಸ್ತು ಯಾಕಾಗ್ತಿತ್ತು? ಎಲ್ಲರ ಕೈಲೂ ಲಿಂಗ ಇರ್ತಿತ್ತಲ್ಲ, ಕಾಣಬಾರದ ವಸ್ತು ಹೆಂಗಾಯ್ತದು? ಕಾಣಬಾರದ ವಸ್ತು ಅಂದರೆ ಅದುವರೆಗೂ ಯಾರ ಕೈಲೂ ಇರಲಿಲ್ಲ. ಅದು ಮೊಟ್ಟ ಮೊದಲ ಬಾರಿಗೆ ಬಸವಣ್ಣನವರ ಕೈಗೆ ಅದು ಬಂದಿದ್ದು. ಎಲ್ಲಿಂದ ಬಂತು ಅಂದರೆ ತಾವೇ ಅದನ್ನು ಸೃಷ್ಟಿಸಿಕೊಂಡಿದ್ದರಿಂದ ಅದು ಬಸವಣ್ಣನವರಿಗೆ ವೇದ್ಯ ಆಗಿದ್ದರಿಂದ ಕಾಣಬಾರದ ವಸ್ತು ಕೈಗೆ ಸಾರಿತ್ತಯ್ಯ ಅಂತ ಹೇಳ್ತಾ ಇದ್ದಾರೆ. ಇದು ಬಸವಣ್ಣನವರ ಒಂದು ಸ್ಪಷ್ಟ ನುಡಿಗಳು. ಮತ್ತು ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ನಿನ್ನ ನಾನರಿಯದ ಮುನ್ನ ನೀನೆಲ್ಲಿ ಇದ್ದೆ, ಎನ್ನೊಳಗೆ ಇದ್ದು ನಿನ್ನ ತೋರಲಿಕ್ಕೆ ನೀನೇ ರೂಪಾದೆ ಅಂತ ಇನ್ನೊಂದು ವಚನದಲ್ಲಿ ಹೇಳ್ತಾರೆ. ನನ್ನೊಳಗಡೆನೇ ಇದ್ದೆ, ಈ ಅರಿವಿನ ಪ್ರಜ್ಞೆಯ ಒಳಗಡೆ ಇದ್ದೆ ನೀನು. ಆ ಅರಿವನ್ನು ನಾನು ಆಳವಾಗಿ ಯೋಚಿಸ್ತಾ ಚಿಂತಿಸ್ತಾ ಯಾವಾಗ ಕೂತ್ಕೊಂಡೆ ಆಗ ಅಲ್ಲಿ ಪರಿಹಾರ ಹುಟ್ಟಿತು ಅಂತಕ್ಕಂಥದ್ದು, ishtalinga ದ ಪರಿಹಾರ ಹುಟ್ಟಿತು ಅಂತಕ್ಕಂಥ ವಿಚಾರವನ್ನು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ ಗುರು ಬಸವಣ್ಣನವರು. ಮತ್ತೆ ಹೇಳ್ತಾರೆ, ನನಗೆ ಗುರುಪಥವ ತೋರಿದವರಾರು, ನನಗೆ ಲಿಂಗಪಥವ ತೋರಿದವರಾರು, ನನಗೆ ಜಂಗಮ ಪಥವ ತೋರಿದವರಾರು, ಇದೆಲ್ಲವೂ ಕೂಡ ತೋರುವ ಮನವೇ ನೀವೆಂದರಿತೆ, ಇವೆಲ್ಲವೂ ಕೂಡ ಒಳಗೆ ವೇದ್ಯ ಆಯಿತು ಅಂತಕ್ಕಂಥ ವಿಚಾರವನ್ನು ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಹಾಗಾಗಿ ಬಸವಣ್ಣನವರಿಗೆ ಶೈಕ್ಷಣಿಕ ಗುರುಗಳಾಗಿ ಶೈವ ಗುರುಗಳು ಇದ್ದದ್ದು ನಿಜ.
ಅಲ್ಲಿವರೆಗೂ ಅವರು ವಿದ್ಯಾಭ್ಯಾಸವನ್ನು ಅವೆಲ್ಲ ಪಾಂಡಿತ್ಯವನ್ನು ಪಡೆದುಕೊಂಡರು. ಆ ಪಾಂಡಿತ್ಯವನ್ನು ಪಡೆದುಕೊಂಡು ಅಲ್ಲಿ ಅವರಿಗೆ ಸಮಾಧಾನ ಸಿಗದೇ ಇದ್ದ ಕಾರಣ ಆ ವಿಚಾರಗಳಲ್ಲಿ, ಪುರಾಣಗಳಲ್ಲಿ, ವೇದಗಳಲ್ಲಿ, ಆಗಮಗಳಲ್ಲಿ, ಉಪನಿಷತ್ತುಗಳಲ್ಲಿ ಎಲ್ಲಿಯೂ ಅವರ ಸಮಸ್ಯೆಗಳಿಗೆ ಸಮಾಧಾನ ಸಿಗದ ಕಾರಣ ಅವರು ತಮ್ಮ ಒಳಗಡೆ ಸ್ಫುರಣವಾದಂಥ ಒಂದು ವಿಚಾರವನ್ನು ಮೂರ್ತೀಕರಿಸಿ, ಅದನ್ನೇ ಮೂರ್ತೀಕರಿಸ್ತಾರೆ, ಸೃಷ್ಟಿಯನ್ನೇ ಮೂರ್ತೀಕರಿಸ್ತಾರೆ, ಅಖಂಡ ಶಕ್ತಿಯನ್ನು ಮೂರ್ತೀಕರಿಸಿ ಚುಳುಕಾಗಿಸಿ ಚಿಕ್ಕದಾದ ishtalinga ವಾಗಿ ಪೂಜೆ ಮಾಡ್ಕೊಳ್ಳಿ ಅಂತ ಕೊಡ್ತಾರೆ. ಇದರಲ್ಲೇ ನಿಮ್ಮ ಇಷ್ಟ, ಇದರಲ್ಲೇ ಸಂಗಮನಾಥ ಇದ್ದಾನೆ, ಇದರಲ್ಲೇ ಎಲ್ಲ ಲಿಂಗಗಳು ಕೂಡ ಅಡಗಿವೆ, ಇದರಲ್ಲೇ ಎಲ್ಲ ದೇವತೆಗಳು ಕೂಡ ಅಡಗಿದ್ದಾವೆ ಅಂತಕ್ಕಂಥ ಭಾವ. ಯಾರ್ಯಾರು ಯಾವ್ಯಾವುದನ್ನು ನಂಬ್ಕೊಂಡಿದ್ದೀರಾ ಅದನ್ನು ಇದರಲ್ಲೇ ಪೂಜೆ ಮಾಡಿ ಅಂತ ಹೇಳ್ತಾರೆ. ನೀವು ಯಾವ ಕಲಿದೇವರ ದೇವ ಅಂತ, ನೀನು ಕಲಿದೇವರ ದೇವನ ನಂಬ್ಕೊಂಡಿದ್ದೀಯಾ ಅಂತಂದರೆ ಇದರೊಳಗಡೆ ಪೂಜೆ ಮಾಡು ಅಂತಾರೆ. ಇನ್ಯಾವುದೋ ಒಂದು ದೇವರನ್ನು ನಂಬ್ಕೊಂಡಿದ್ದೀನಿ ಅಂದರೆ ಸೌರಾಷ್ಟ್ರ ಸೋಮೇಶ್ವರನನ್ನು ಲಿಂಗದೊಳಗೆ ಪೂಜೆ ಮಾಡ್ಕೊ ಅಂತ ಹೇಳ್ತಾರೆ. ಏನೇನ ನಾನು ಕರಿತಾ ಇದ್ದೀನಿ ಹೆಸರು, ಆ ಹೆಸರನ್ನ ಚೇಂಜ್ ಮಾಡು, ಬದಲಾವಣೆ ಮಾಡು ಅಂತ ಹೇಳಲ್ಲ. ಅದನ್ನು ಈ ಇದರೊಳಗಡೆ ಅದೆಲ್ಲವೂ ಕೂಡ ಇದರೊಳಗಡೆ ಅಡಕವಾಗಿರೋದ್ರಿಂದ ಇದನ್ನು ಆರಾಧನೆ ಮಾಡಿದ್ರೆ ಅದನ್ನು ಆರಾಧನೆ ಮಾಡ್ದಂಗೆ, ಇದನ್ನು ನಂಬಿದರೆ ಅದನ್ನು ನಂಬಿದಾಗೆ, ಇದನ್ನು ಪ್ರೀತಿಪಟ್ಟರೆ ಅದನ್ನು ಪ್ರೀತಿಪಟ್ಟ ಹಾಗೆ ಅಂತಕ್ಕಂಥ ವಿಚಾರ. ಅದುವರೆಗೂ ಕೂಡ ಏನಿತ್ತು ಅಂದರೆ ಭಯದ ಧರ್ಮ ಇತ್ತು, ಭಯದ ವಾತಾವರಣ, ಭಯದ ಭಕ್ತಿ ಇತ್ತು. ದೇವರನ್ನು ನಂಬ್ತಿದ್ದಿದ್ದು ಯಾಕೆಂದರೆ ಭಯದಿಂದ. ಬಸವಣ್ಣನವರು ಆ ಭಯದ ಭಕ್ತಿಯನ್ನು ಬಿಡಿಸಿ ಪ್ರೇಮದ ಭಕ್ತಿಯನ್ನು ತರ್ತಾರೆ. ಇಲ್ಲಿ ದೇವರು ನಾನು ಬೇರೆ ಅಲ್ಲ, ನಾನು ದೇವರ ಒಂದು ಗರ್ಭಾವಾಸದ ಒಳಗೇ ನಾನು ವಾಸ ಇದ್ದೇನೆ, ನನಗೂ ದೇವರಿಗೂ ಯಾವುದೇ ಭಿನ್ನತೆ ಇಲ್ಲ, ನನ್ನಲ್ಲಿ ಅಜ್ಞಾನ ಇದೆ, ಅದಕ್ಕೆ ನಾನು ಮಾನವ, ನಾನು ಈ ಅಜ್ಞಾನದ ಪೊರೆಯನ್ನು ಕಳಚಿದರೆ ನಾನು ಮಾನವ ಹೋಗ್ಬಿಟ್ಟು ಶಿವ ಆಗ್ಬೋದು ಅಂತಕ್ಕಂಥ ವಿಚಾರವನ್ನು ಗುರು ಬಸವಣ್ಣನವರು ishtalinga ದ ಪರಿಕಲ್ಪನೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ತಮ್ಮ ಗುರು ಬಸವಣ್ಣನವರ ಒಂದು ವಚನದಲ್ಲಿ ಎಲ್ಲ ಇದು ಗುರು ಬಸವಣ್ಣನವರು ತಮ್ಮ ಎಲ್ಲ ವಚನಗಳಲ್ಲಿ ಯಾರ್ಯಾರನ್ನ ಸ್ಮರಣೆ ಮಾಡ್ಕೊಂಡಿದ್ದಾರೆ ಅಂತಂದರೆ ನೋಡಿ, ಸಿರಿಯಾಳ, ಹಿಂದೆ ಆಗಿ ಹೋಗಿರ್ತಕ್ಕಂಥ ಅಥವಾ ಪೌರಾಣಿಕ ಐತಿಹಾಸಿಕ ವ್ಯಕ್ತಿಗಳನ್ನು, ಸಿರಿಯಾಳ, ಚಂಗಳೆ, ದಾಸಿಮಯ್ಯ, ಸಿಂಧುಬಲ್ಲಾಳ, ಬಾಣ, ಮಯೂರ, ನಿಂಬಿಯವ್ವೆ, ಚೆನ್ನಯ್ಯ, ಕಾಳಿದಾಸ, ಓಹಿಲಯ್ಯ ಮತ್ತು ಶೈವ ಪರಂಪರೆಯ 63 ಪುರಾತನರು, ಇವರೆಲ್ಲರನ್ನ ಕೂಡ ಎಷ್ಟು ಸಾರಿ ಅವರನ್ನು ನೆನಪಿಸ್ಕೊಂಡಿದ್ದಾರೆ ಅಂತಂದರೆ ತಮ್ಮ ವಚನಗಳಲ್ಲಿ ಅಷ್ಟು ನೆನಪಿಸ್ಕೊಂಡಿದ್ದಾರೆ. ಆದರೆ ಒಮ್ಮೆಯೂ ಕೂಡ ಅವರೆಲ್ಲೂ ಕೂಡ ಜಾತವೇದರು ನನ್ನ ಗುರುಗಳು ಅಂತಕ್ಕಂಥ ವಿಚಾರವನ್ನೇ ಆಗಲಿ ಅಥವಾ ಅವರ ಹೆಸರು ಕೂಡ ಇಲ್ಲಿ ಬಂದಿರೋದಿಲ್ಲ. ಹಾಗಾಗಿ ಇಲ್ಲಿ ಜಾತವೇದರು ಇದ್ದರೂ ಕೂಡ ಅವರು ಅವರಿಗೆ ಶೈಕ್ಷಣಿಕ ಗುರುಗಳೇ ಹೊರತು ಅವರಿಗೆ ishtalinga ದೀಕ್ಷೆಯನ್ನು ಕೊಟ್ಟಂಥ ಗುರುಗಳಲ್ಲ ಅಂತಕ್ಕಂಥದ್ದು ಇದರಿಂದ ನಮಗೆ ವೇದ್ಯ ಆಗ್ತಾ ಇದೆ. ಇದಿಷ್ಟು ನನ್ನ ಸ್ಪಷ್ಟೀಕರಣವನ್ನು ನೀಡಲಿಕ್ಕೆ ಅವಕಾಶ ಮಾಡಿ, ಪ್ರಶ್ನೆಯನ್ನು ಕೇಳಿ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು, ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಿಲಿ ಅಂತ ಕೇಳ್ಕೊಳ್ತಾ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ಚಿಂತನೆ ಯಾವುದಂದರೆ basavadharma ದಲ್ಲಿ ವೈಜ್ಞಾನಿಕತೆ, ವೈಚಾರಿಕತೆ ಅಂತಕ್ಕಂಥ ವಿಚಾರವನ್ನು ತೆಗೆದುಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ತಾವು ಯಾವುದಾದ್ರೂ ಒಂದು ವಿಚಾರವನ್ನು ಹೇಳಬೇಕು ಅಂತ ಬಯಸಿದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಹೇಳಿ. ನಾನು ಆ ವಿಚಾರವನ್ನು ಕುರಿತು ಮುಂದಿನ ಒಂದು ದಿನಗಳಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸುವ ಒಂದು ಅವಕಾಶ ಸಿಗುತ್ತೆ ಅಂತ ತಮ್ಮೆಲ್ಲರಲ್ಲೂ ಭಿನ್ನವಿಸಿಕೊಳ್ಳುತ್ತಾ ಇಂದಿನ ಚಿಂತನೆಗೆ ಮಂಗಳ ಹಾಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.